Welcome back to Tulu vlog. ಇನಿ ಶ್ರೀಕೃಷ್ಣ ಜನ್ಮ ಮಹೋತ್ಸವ ಅಲ್ಲ ಎಲ್ಲ ಮೊಸರುಗುಡಿಕೆ ಐತ ವೀಡಿಯೋಸು ಬನ್ನಾಗ ವೀಡಿಯೋಸ್ ಬಂದಾಗ ನವರಾತ್ರಿ ಎಲ್ಲ ಕಳಿತಿಪ್ಪು ದಾಯೆ ಎಡಿಟ್ ಮನ್ಪೆರೆ ಟೈಮ್ ಇಜ್ಜಿ ಅಂಚಾತ್. ರಡ್ಡ್ ಅತ್ತಂಡ ಮೂಜಿ ಎಪಿಸೋಡ್ ಇಪ್ಪು. ಮಾತೆರ್ಲ ತೂಲೆ, ಸಪೋರ್ಟ್ ಮನ್ಪುಲೆ, ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ, ಕಮೆಂಟ್ ಮನ್ಪುಲೆ. ಫಸ್ಟ್ದ ಎಪಿಸೋಡ್ ಕೃಷ್ಣನ ಮಂಟಪ ಪತೊಂದು ಕೆಲವು ವೀಡಿಯೋಸ್ ಇತ್ತುಂಡು. ಅವು ಪೂರ ಟೆಕ್ನಿಕಲ್ ಪ್ರಾಬ್ಲಮ್ ಅತ್ ಮೊಬೈಲ್ದ ಪ್ರಾಬ್ಲಮ್ ಡಿಲೀಟ್ ಆತುಂಡು. ಐಟ್ ಎರಡು ಮೂಜಿ ವೀಡಿಯೋ ಮಾತ್ರ ಉಲ್ಲಾನ, ಐನ್ ಮಾತ್ರ ಪಾಡೊಂದುಲ್ಲೆ. ಸೆಕೆಂಡ್ ಎಪಿಸೋಡ್ ಮೊಸರು ಕುಡಿಕೆದ ಬರ್ಪುಂಡು, ಐತ ಒಂತ ವೀಡಿಯೋ ದೆತ್ತುದ. ಬಿತ್ತ್ ಒಂತ ಬರ್ಸ ಬತ್ತುದು ಪೂರ ಎಂಕ್ಲೆಗ್ ವೀಡಿಯೋ ಮನ್ಪೆರೆ ಕಷ್ಟ ಆತುಂಡು, ಅಂಪೆರೆ ಆವೊಂದಿಜ್ಜಂಡ್. ಬರ್ಸ ಜೋರು ಇತ್ತಿನ ಅಂಚ ಪೂರ ವೀಡಿಯೋಸ್ ಚೂರು ಕಮ್ಮಿ ಉಂಡು. ಏತ್ ವೀಡಿಯೋಸ್ ಉಂಡು ಆತ್ ವೀಡಿಯೋಸ್ ಪೂರ ಎಡಿಟ್ ಮಂತುದು ಎಂಕುಲು ಚಾನೆಲ್ಡ್ ಪಾಡುವ. ಏರ್ ಪೂರ ಫಸ್ಟ್ ಆತ್ ತೂವೊಂದುಲ್ಲೆರ್ ಎನ್ನ ಚಾನೆಲ್ ಸಬ್ಸ್ಕ್ರೈಬ್ ಮನ್ಪುಲೆ. ಐತ ಕೈತಲ್ ಒಂಜಿ ಬೆಲ್ ಬಟನ್ ಉಂಡು, ಐನ್ ಒತ್ತು ಆಲ್ ಕ್ಲಿಕ್ ಮನ್ಪುಲೆ, ಲೈಕ್ ಮನ್ಪುಲೆ, ಕಮೆಂಟ್ ಮನ್ಪುಲೆ. ಎಂಕಲ್ನ ಫ್ರೆಂಡ್ಸ್ ನಕ್ಲೆಗ್ ಬಂಧು ಮಿತ್ರೆರೆಗ್ ಪೂರ ಶೇರ್ ಮನ್ಪುಲೆ, ಸಬ್ಸ್ಕ್ರೈಬ್ ಮನ್ಪುಲೆ. ಧನ್ಯವಾದ. ಏತ್ ವೀಡಿಯೋಸ್ ಉಂಡು ಆತೆನ್ ತೂವೊಂತು ಬಲೆ.
ಸ್ವಾಮೀಜಿಯವರು ಏನು ವಿಶೇಷತೆ ಅಂದರೆ, ಭಾರತೀಯ ಸಂಸ್ಕೃತಿಯ ಒಂದು ಸಮಾವೇಶ ಆಗ್ತದೆ. ಇಡೀ ಹಿಂದೂ ದೇಶದಲ್ಲಿ ಹಿಂದೂಗಳು ಹೇಗಿರಬೇಕು ಅಂತ ನಾಳೆ 15ನೇ ತಾರೀಕಿಗೆ ಅದು 1000 ಸ್ವಾಮಿಗಳು ಸೇರ್ತಾರೆ. ಕರ್ನಾಟಕದಿಂದ ಏಕೈಕ ಪ್ರತಿನಿಧಿಯಾಗಿ ಸ್ವಾಮೀಜಿಯವರು ತೆರಳ್ತಾ ಇದ್ದಾರೆ.
ಒಳ್ಳೆ ಕರ್ತವ್ಯ, ಒಳ್ಳೆ ಕೆಲಸ.
ಭಾರತೀಯ ಹಿಂದೂ ಸಂಸ್ಥಾನಕ್ಕೋಸ್ಕರ
ನಮ್ಮ ಸನಾತನ ಧರ್ಮ ಅವನತಿಯಾಗುವಂಥ ಕಾಲದಲ್ಲಿ ಈ ಒಂದು ಮಣ್ಣಿನಿಂದ ಅಲ್ಲಿ ಹೋಗಿ ಒಂದು ಸೇವೆ ಮಾಡುವಂಥ ಭಾಗ್ಯ ಉಂಟಲ್ಲ, ಅಲ್ಲಿ ಒಳ್ಳೆ ನಿಮ್ಮ ಹತ್ರ ವಾಕ್ ನುಡಿಗಳು ಬರ್ತದೆ. ಅದನ್ನು ಮುಂದಕ್ಕೆ ಪಾಲನೆ ಮಾಡುವಂಥ
ಆ ಸಂದರ್ಭದಲ್ಲಿ ಗೋಪಾಲಕೃಷ್ಣ ಮಠದ ದೇವರ ಮುಂಭಾಗದಲ್ಲಿ ಅವರ ಪ್ರಯಾಣ ಸುಖಮಯವಾಗಲಿಕ್ಕೆ ಮತ್ತು ನಮ್ಮ ರಾಷ್ಟ್ರಕ್ಕೆ ಹಿಂದೂ ದೇವಸ್ಥಾನಗಳು ಅತ್ಯಂತ ಸದ್ವಿಚಾರವಾಗಿ ಬೆಳೀಲಿಕ್ಕೆ ಗೋಪಾಲಕೃಷ್ಣ ಸನ್ನಿಧಿಯಲ್ಲಿ ವಿಶೇಷವಾಗಿ ಶಾಸ್ತ್ರಿಗಳು ಮನಸ್ಸು ಮಾಡಿದ್ದಾರೆ.
ಅನುಗ್ರಹ.
ಇಲ್ಲಿಂದ ನಾಗರಕಟ್ಟೆ ದೇವರ ಕೊಂಡೋಗಿ ಉತ್ಸವ ಮಾಡುವುದು, ಇವತ್ತು ತುಪ್ಪ ದಿವಸ ದೀಪದಿಂದ ಆರಾಧನೆ ಮಾಡುವುದನ್ನು, ಎಣ್ಣೆ ದೀಪದಿಂದ ಆರಾಧನೆ ಮಾಡುವುದನ್ನು, ಅಂದರೆ ಇದೆಲ್ಲ ಇವರಿಗೆ ಇಷ್ಟವಾದ ಸೇವೆಗಳು. ಮತ್ತು ಸೇವಾರ್ಥಿಗಳಿಗೆ, ದರ್ಶನಾರ್ಥಿಗಳಿಗೆ ಲಭ್ಯವಾಗುವಂಥದ್ದು, ಸುಲಭವಾಗಿ ಆಗುವಂಥದ್ದನ್ನು ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಈ ಕ್ಷೇತ್ರದ ವತಿಯಿಂದಲೂ ಮತ್ತು ಮಸೂರಕ್ಕೆ ವತಿಯಿಂದಲೂ ಒಂದು ಚಿಕ್ಕ ಅವರ ಬಗ್ಗೆ ಬರೆದಿದೆ, ನಿಮ್ಮ ಮುಂದೆ ಅದನ್ನು ಪ್ರಸ್ತುತಪಡಿಸ್ತಾ ಶಾಸ್ತ್ರಿಗಳು ನಿಮಗೆ ಕೊಡೋಣ. ಶ್ರೀ ಪ್ರಸಾದ. ಶ್ರೀಕೃಷ್ಣ ಜನ್ಮ ಮಹೋತ್ಸವ ಸಮಿತಿ ಕದ್ರಿ ಮಂಗಳೂರು ಮತ್ತು ಶ್ರೀ ಗೋಪಾಲಕೃಷ್ಣ ಮಠದ ಸಮ್ಮುಖದಲ್ಲಿ 15/9/25 ಕದ್ರಿ ಶ್ರೀ ಮಂಜುನಾಥ ದೇವಸ್ಥಾನ ರಾಜಾಂಗಣದಲ್ಲಿ ನಾಳೆ ನಡೆಯುವಂಥ ಕಾರ್ಯಕ್ರಮಕ್ಕೆ ಇವರು ಆಹ್ವಾನಿತರು. ಆದರೂ ಭಾರತದ ಪ್ರತಿನಿಧಿಯಾಗಿ ಹೋಗುವ ಕಾರಣ ಅಲ್ಲಿ ಇವತ್ತು ಕಾರ್ಯಕ್ರಮ ಮಾಡಬೇಕಾಗಿದೆ. ಶ್ರೀ ಸಾಯಿ ಈಶ್ವರ ಗುರೂಜಿಯವರು, ಏಕಜಾ ಧರ್ಮಪೀಠ, ದ್ವಾರಕೃಷ್ಣ ಮಠ, ಶಂಕರಪುರ, ಉಡುಪಿ ಜಿಲ್ಲೆ. ಅವರಿಗೆ ಪ್ರೀತಿ ಗೌರವ ಅಭಿಮಾನಪೂರ್ವಕವಾಗಿ ಸಮರ್ಪಿಸುವ ಗೌರವ ಪತ್ರ. ಈ ಪತ್ರದಲ್ಲಿ ಅವರ ಸಂಕ್ಷಿಪ್ತವಾದ ಕ್ರೋಢೀಕರಿಸಿ ಸಾಂದ್ರೀಕರಿಸಿ ಅವರ ಬೆನ್ನು ಹಾಕಿದ್ದೇವೆ. ಮುಂದಕ್ಕೆ ಅಲ್ಲಿ ಆಗುವಂಥ ಎಲ್ಲ ಜನರಿಗೆ ಸೇವಾರ್ಥಿಗಳಿಗೆ ಕಾಣುವಂತೆ ಒಕ್ಕಣೆಗಳನ್ನೆಲ್ಲ ಸೇರಿಸಿ ನಾವು ಈಗಾಗಲೇ ಮೊದಲಿಂದ ಮಾತಿನ ಒಕ್ಕಣೆಗಳೆಲ್ಲ ಅದರಲ್ಲಿ ಮುದ್ರಿತವಾಗಿದೆ. ಇವರಿಗೆ ಮಂಜುನಾಥ ಸ್ವಾಮಿ ಆರಾಧ್ಯ ದೇವರಾದ ಶ್ರೀಕೃಷ್ಣ ಇಲ್ಲಿ ಆಯುರಾರೋಗ್ಯವಾಗಿ ಸಂಪತ್ತು ನೀಡಲಿ ಅಂತ ಆಶಿಸ್ತಾ ಈ ಪತ್ರವನ್ನು ಕೊಡ್ತಾ ಇದ್ದೇವೆ. ಅಧ್ಯಕ್ಷರು ಗೋವಿಂದ ಕದ್ರಿ, ಪ್ರಧಾನ ಕಾರ್ಯದರ್ಶಿ ಆನಂದ ಕದ್ರಿ, ಕೋಶಾಧಿಕಾರಿ ಸಂದೀಪ್ ಹಾಗೆ ಪದಾಧಿಕಾರಿಗಳು ಕ್ಷೇತ್ರದ ಮುಖ್ಯಸ್ಥರ ಸಮ್ಮುಖದಲ್ಲಿ ಈ ಕಾರ್ಯಕ್ರಮ ಜರುಗಿದೆ. ಇವತ್ತು ಒಂದು ಪ್ರಸಾದ ಅವರ ಪ್ರಯಾಣಕ್ಕೆ ಒಳ್ಳೆ ಶುಭ.
ಶುಭವಾಗಲಿ. ಗುರುಗಳೇ, ಗುರು ಬ್ರಹ್ಮ ಗುರು ವಿಷ್ಣು ಎಲ್ಲದಕ್ಕೂ
ಕೃಷ್ಣ ಜನ್ಮಭೂಮಿಯದ್ದು ರಾಜ್ಯಾಧ್ಯಕ್ಷನಾಗಿ ಸೇವೆ ಮಾಡ್ತಾ ಇದ್ದೇನೆ. ಮಥುರದಲ್ಲಿ ನಮ್ಮ ಜೀವಿತಾವಧಿಯಲ್ಲಿ ಕೃಷ್ಣನ ಪ್ರತಿಷ್ಠಾಪನೆ ಆಗಬೇಕೆಂಬ ದೊಡ್ಡ ಸಂಕಲ್ಪವನ್ನು ಮಾಡಿದೆ. ಈಗ ಅದರ ಸೇವೆ ನಡೀತಾ ಇದೆ. ಅದಕ್ಕೊಂದು ವಿಶೇಷ ರೀತಿಯಲ್ಲಿ ಮಾಡ್ತೇನೆ. ನಾಳೆ ದಿನ ನಾನು ಅಲ್ಲಿ ಮೀಟಿಂಗ್ ಉಂಟು. ಇದೊಂದು ಸಂಕಲ್ಪ ಹೇಗೆ ಅಂತ ಹೇಳಿದ್ರೆ, ಕೃಷ್ಣನ ಅನುಗ್ರಹವನ್ನು ಎತ್ಕೊಂಡು ಹೋಗುವಂತ ಒಂದು ಭಾಗ್ಯ ಕೊಟ್ಟಿದ್ದಾರೆ.
ದೇವರು ಕೊಟ್ಟರೆ ಕೊನೆ ತನಕ ಅಂತೆ, ಮಾನವ ಕೊಟ್ಟರೆ ಮನೆ ತನಕ ಅಂತ ಒಂದು ವಾಕ್ಯವೇ ಉಂಟು. ಮಾತ್ರವಲ್ಲ, ಗುರು ಬ್ರಹ್ಮ ಗುರು ವಿಷ್ಣು ಅಂತ ಎಲ್ಲವೂ ಗುರುಮುಖೇನವಾಗಿ ನಾವು ಕಾಣ್ತೇವೆ. ಈ ಕಲಿಯುಗದಲ್ಲಿ ಹೇಗೆ ಅಂತ ಹೇಳಿದ್ರೆ, 100 ಪಾಲಲ್ಲಿ ನಾವು 99 ಪಾಲು ತಗೊಂಡ್ರೆ ಅಧರ್ಮ, ಒಂದು ಪಾಲು ಮಾತ್ರ ಧರ್ಮ ಅಂತ ಹೇಳ್ತಾರೆ. ಆ ಒಂದು ಪಾದದ ಮೇಲೆ ನಿಂತಂತಹ ಧರ್ಮ ರಕ್ಷಣೆ ಮಾಡಬೇಕಾದ ನಮ್ಮೆಲ್ಲರ ಕರ್ತವ್ಯ. ಈ ಭಾರತ ಮಣ್ಣಲ್ಲಿ ನಾವು ಹುಟ್ಟಿದೇವಲ್ಲ, ಈ ಮಣ್ಣಲ್ಲಿ ನಾವು ಇದ್ದೇವಲ್ಲ, ಅದು ನಾವು ಪುಣ್ಯ ಅಂತ ನಾವು ತಿಳ್ಕೊಂಡು ನಾವು ಆರಾಧನೆ ಮಾಡಬೇಕು. ಅಂಥದ್ರಲ್ಲಿ ನೋಡಿ, ನಾಳೆ ಬರುವಂಥದ್ದು ನೀವು ಇವತ್ತೇ ಈ ಅಷ್ಟಮಿಯ ದಿವಸವೇ ಬಂದು ಏನು ಕೃಷ್ಣನ ಸಂಕಲ್ಪ ಇತ್ತೇನೋ ಗೊತ್ತಿಲ್ಲ. ದೇವ ಸಂಕಲ್ಪಕ್ಕಿಂತ ಮಿಗಿಲಾದ ಸಂಕಲ್ಪ ಯಾವ ಸಂಕಲ್ಪವೂ ಇಲ್ಲ. ನಾವು ಹೇಳಬಹುದು, ನಾವು ಹೇಗೆ ಮಾಡ್ತೇವೆ ಹಾಗೆ ಮಾಡ್ತೇವೆ ಅಂತ. ಕೃಷ್ಣನ ದಯೆ ಇಲ್ಲದ್ರೆ ಒಂದು ಹುಲ್ಲುಗಡ್ಡಿಯು ಅಲ್ಲಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅವನ ಇಚ್ಛೆ ಏನೋ ಗೊತ್ತಿಲ್ಲ. ಈ ಹೊತ್ತಿಗೆ ಇವತ್ತಿನ ದಿವಸ ನೀವು ಇಲ್ಲಿ ಬಂದಿದ್ರಿ. ಹಾಗೆ ಆ ನಾಡ್ದು ಏನು ನೀವು ಪ್ರಯಾಣ ಮಾಡುವಂಥದ್ದು ಎಲ್ಲ ಸುಖಕರವಾಗಿ, ಎಲ್ಲ ಇಷ್ಟಾರ್ಥ ಎಲ್ಲ ಸಿದ್ಧಿಯಾಗಲಿ. ಮಾತ್ರ ಅಲ್ಲ, ಆ ನಿಮ್ಮ ಗುರುಗಳ ಆಶೀರ್ವಾದ ಎಲ್ಲ ಇಡೀ ನಮ್ಮ ಸಮಾಜಕ್ಕೆ ಇರಲಿ, ಎಲ್ಲ ಸಮಾಜಕ್ಕೆ ಇರಲಿ. ಇಷ್ಟಾರ್ಥ ಎಲ್ಲ ಸಿದ್ಧಿಯಾಗಲಿ. ಮುಂದಕ್ಕೂ ಈ ಗೋಪಾಲಕೃಷ್ಣನ ದಿವ್ಯ ಸನ್ನಿಧಾನಕ್ಕೆ ಬಂದು ಸೇವೆಯನ್ನು ಮಾಡುವಂಥ ಯೋಗ ಭಾಗ್ಯ ಎಲ್ಲ ಸಿಗಲಿ. ಒಳಿತು ಮಾಡು ಮನುಜ, ನೀನಿರುವ 4 ದಿವಸ ಅಂತ ಆ ರೀತಿಯಲ್ಲಿ ನಡೀತಾ ಬರಲಿ. ಎಲ್ಲರಿಗೂ ಉತ್ತರೋತ್ತರ ಅಭಿವೃದ್ಧಿಯಾಗಲಿ ಅಂತ ಕೃಷ್ಣನ ಸನ್ನಿಧಾನಕ್ಕೆ ಶರಣಾಗಿ ಕೊಡತಕ್ಕಂಥ ಪ್ರಸಾದ, ತಗೊಳ್ಳುವ ಪ್ರಸಾದ, ಅನುಗ್ರಹ ಪ್ರಸಾದ ಆಗಲಿ, ಒಳ್ಳೆಯದಾಗಲಿ. ಇಷ್ಟಾರ್ಥ ಸಿದ್ಧಿ ದ್ವಾರ ಶ್ರೀ ಗೋಪಾಲಕೃಷ್ಣ ದೇವರ ಪಾದಾರವಿಂದಕ್ಕೆ ಗೋವಿಂದ ಗೋವಿಂದ. ಜಯ ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೇ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಲಂ. ಯಜ್ಞೇಶಾಚ್ಯುತ ಗೋವಿಂದ ಮಾಧವಾನಂದ ಕೇಶವ ಕೃಷ್ಣ ವಿಷ್ಣು ಕೇಶವ ವಾಸುದೇವ ನಮೋಸ್ತುತೇ. ಮಂಗಲಂ ಭಗವಾನ್ ವಿಷ್ಣುರ್ಮಂಗಲಂ ಮಧುಸೂದನಃ ಮಂಗಲಂ ದೇವಕೀ ಪುತ್ರೋ ಮಂಗಲಂ ಗರುಡಧ್ವಜಃ. ಸಮಸ್ತ ಭಕ್ತಜನಾನಾಂ ಮನಸಂಕಲ್ಪ ಸಿದ್ಧಿರಸ್ತು. ಸರಿ ಮಾತ ಜಯ.
ವಾರಣಾಸಿಗೆ ಹೋಗಿ ದೂರ ಅಂತರಬೇಕೆ, ಹಸಿದು ಬಳಲಬೇಕೆ, ಮತ್ತೆ ಕೈಯೊಳಗಂದು ಮುಳುಗಲೇಕೆ.
ಮಾಡುವ ಜಪವೇಕೆ, ಹಸ್ತವ ಪಿಡಿದು ಮಾಡುವ ಜಪವೇಕೆ, ಮುಕ್ತಿಗೆ ಸಾಧನ ಶ್ರೀನಾರಾಯಣ ಬಾರದು. ಸತೀಸುತರ ಬಿಟ್ಟು ಯತಿಗಳ ನಾಲಗೆಯನು ಮುಳ್ಳು ಮುರಿಯುವುದೇ ನಾರಾಯಣ ಬಾರದು ಶ್ರೀನಾರಾಯಣ.